ಬರ್ತಾ ಇದ್ದಾರೆ. ಕೋರ್ಟ್ಗೆ ನಟ darshan ಆಗಮಿಸಿದ್ದಾರೆ. Darshan ಬ್ರೇಕಿಂಗ್ ಅಪ್ಡೇಟ್. ರೇಣುಕಾಸ್ವಾಮಿ ಕೊಲೆ ಆರೋಪಿ darshan ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ. pavitra gowda ಸೇರಿ ಎಲ್ಲ ಆರೋಪಿಗಳು ಹಾಜರಾಗಿದ್ದಾರೆ. 57ನೇ CCH ಕೋರ್ಟ್ಗೆ ಆಗಮಿಸಿದ್ದಾರೆ ಆರೋಪಿಗಳು. darshan ಕೋರ್ಟ್ಗೆ ಆಗಮಿಸ್ತಾ ಇರುವಂತಹ ದೃಶ್ಯ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ 57ನೇ CCH ನ್ಯಾಯಾಲಯದಲ್ಲಿ ನಡೀತಾ ಇದೆ. ನಟ darshan ಕೋರ್ಟ್ಗೆ ಆಗಮಿಸಿದ್ದಾರೆ. ಅವರ ಲಾಯರ್ಗಳ ಟೀಮ್ ಅವರನ್ನ ಬರಮಾಡಿಕೊಂಡಿದೆ. ಹಾಗೇನೆ ಅವರ ಜೊತೆಗೆ ಇನ್ನೊಂದಿಷ್ಟು ಜನ ಸಹಚರರು ಇದ್ದಾರೆ. ಇವತ್ತು ಏನಾಗುತ್ತೆ ಕೋರ್ಟ್ ಅಲ್ಲಿ ಕಾದು ನೋಡ್ಬೇಕಾಗಿದೆ. ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ ನಟ darshan. ಬೆನ್ನು ನೋವಿನ ನೆಪ ಒಡ್ಡಿ ಜಾಮೀನು ಪಡೆದಿರ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆಯ ನೆಪ ಒಡ್ಡಿ ಜಾಮೀನು ಪಡೆದಿರ್ತಕ್ಕಂಥದ್ದು. ಫಸ್ಟ್ ಇಂಟ್ರಿಮ್ ಬೇಲ್ ಸಿಕ್ತು, ಆ ನಂತರ ಪೂರ್ಣ ಪ್ರಮಾಣದಲ್ಲಿ ಜಾಮೀನು ಸಿಕ್ತು. ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಮುಖ್ಯ ಪ್ರಕರಣದ ವಿಚಾರಣೆ ಕೋರ್ಟ್ನಲ್ಲಿ ನಡೀತಾ ಇದೆ. ಎಲ್ಲಾ ಆರೋಪಿಗಳು ಇವತ್ತು ಈ ಕೋರ್ಟ್ಗೆ ಹಾಜರಾಗಿದ್ದಾರೆ. 57ನೇ CCH ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೆಯಲಿದೆ. ಇಡೀ ಪ್ರಕರಣದ ವಿಚಾರಣೆ ಏನಾಗುತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಭವಿಷ್ಯ ಏನಾಗುತ್ತೆ ಅನ್ನುವಂಥ ಕುತೂಹಲ ಇನ್ನೂ ಕೂಡ ಇದೆ. ಹಲವು ದಿನಗಳ ಜೈಲು ವಾಸದ ನಂತರ ಅಂತೂ ಇಂತೂ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಆ ನಂತರ ಪೂರ್ಣ ಪ್ರಮಾಣದ ಸಿಕ್ಕಿತ್ತು. CV Nagesh ಸೇರಿದಂತೆ ಹಲವು ವಕೀಲರು ಅವರ ಪರವಾಗಿ ವಾದ ಮಂಡನೆ ಮಾಡಿದ್ರು. ಜಾಮೀನು ರದ್ದು ಮಾಡುವಂತೆ supreme court ವರೆಗೂ ಕೂಡ ಹೋಗಲಾಯಿತು. ರಾಜ್ಯ ಗೃಹ ಇಲಾಖೆ ಸುಪ್ರೀಂ ಕೋರ್ಟ್ಗೂ ಕೂಡ ಮನವಿ ಸಲ್ಲಿಸಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಜಾಮೀನಿನ ಕುರಿತಾಗಿ darshan ವಿರುದ್ಧವಾಗಿ ಏನೂ ತೀರ್ಪು ಬರಲಿಲ್ಲ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, darshan ಅಂತೂ ಇಂತೂ ಬಂದಿದ್ದಾರೆ ಇವತ್ತು ಕೋರ್ಟ್ಗೆ ಅಂತ, ಏನೆಲ್ಲ ಇದೆ ಡೀಟೇಲ್ಸ್?
ಅಡಚಕ್ ಅಡಚಕ್ ಅಡಚ.
ಮಾದೇಶ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ ಡೀಟೇಲ್ಸ್ ಏನಿದೆ?
ಶ್ರೀಲಕ್ಷ್ಮಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ darshan ಸೇರಿ 17 ಜನ ಆರೋಪಿಗಳು CCS 57 ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾಗಿತ್ತು. ಪ್ರತಿ ಮಂತ್ ಕೂಡ ಪ್ರತಿ ತಿಂಗಳು ಕೂಡ ನ್ಯಾಯಾಧೀಶರ ಮುಂದೆ ಅವರು ಹಾಜರಾಗಬೇಕು. ನ್ಯಾಯಾಲಯದ ಅನುಮತಿ ಇಲ್ಲದೆ ಎಲ್ಲಿಗೂ ಕೂಡ ಹೋಗದಂತೆ ಕೋರ್ಟ್ ಸೂಚನೆ ನೀಡಿತ್ತು. ಕಳೆದ ಬಾರಿ ಕೂಡ ಎಲ್ಲ ಆರೋಪಿಗಳು ಹಾಜರಾಗಿದ್ರು, ಆದ್ರೆ darshan ಮಾತ್ರ ಕೋರ್ಟ್ಗೆ ಹಾಜರಾಗಿರ್ಲಿಲ್ಲ. ಆದ್ರೆ ಮರುದಿನವೇ ತನ್ನ ಸ್ನೇಹಿತರ ಧನ್ವೀರ್ ಅವರ ಸಿನಿಮಾಗೆ ಆತ ಹಾಜರಾಗಿದ್ದ. ಹೀಗಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಈ ಒಂದು ವಿಚಾರದ ಬಗ್ಗೆ ಕೋರ್ಟ್ಗೆ ಗೈರಾಜರು ಆಗಿದ್ದಂತ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ಕೂಡ ಅವರ ಪರ ವಕೀಲರನ್ನ ಕ್ಲಾಸ್ ತೆಗೆದುಕೊಂಡಿದ್ರು. ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಬಾರ್ದು, ಯಾಕೆ ಬರಲ್ಲ, ಕೋರ್ಟ್ ಬರಕ್ ಸಮಸ್ಯೆ ಏನು, ಹಾಜರಾಗಕ್ ಸಮಸ್ಯೆ ಏನು ಅಂತೇಳಿ ಕ್ಲಾಸ್ ತೆಗೆದುಕೊಂಡ್ರು. ಈ ಬೆನ್ನಲ್ಲೇ ಈ ಬಾರಿಯೂ ಕೂಡ ಕಳೆದ ಬಾರಿ ಅಂದ್ರೆ ಆರೋಗ್ಯದ ನೆಪವೊಡ್ಡಿ darshan ಕೋರ್ಟ್ಗೆ ಗೈರಾಗಿದ್ರು. ಅದಾದ್ಮೇಲೆ ಲೇಟ್ ಆಗಿ ಗೈರಾಗಿದ್ದಕ್ಕೆ ಮನವಿ ಕೋರಿ ಅರ್ಜಿಯನ್ನ ಅವರ ಪರ ವಕೀಲರು ಹಾಕಿದ್ರು. ಇವತ್ತು ಕೂಡ ವಿಚಾರಣೆ ಮುಂದೂಡಲಾಗಿತ್ತು. ಇವತ್ತು ಕೂಡ ಎಲ್ಲ ಆರೋಪಿಗಳು ಈಗ 57ನೇ CCH ಕೋರ್ಟ್ಗೆ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. darshan ಈಗಷ್ಟೇ ಕೋರ್ಟ್ಗೆ ಬಂದಿದ್ದಾರೆ. ಈಗಾಗಲೇ pavitra Gowda ಕೂಡ ಕೋರ್ಟ್ಗೆ ಬಂದು ಹಾಜರಾಗಿದ್ದಾರೆ. ಎಲ್ಲಾ ಆರೋಪಿಗಳು ಕೂಡ ಈಗ CCH 57 ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ ಪ್ರಕ್ರಿಯೆಯನ್ನು ಕೂಡ ನ್ಯಾಯಾಲಯದಿಂದ ನಡೆಸುವಂತ ಸಾಧ್ಯತೆ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲೂ ಕೂಡ ಒಂದಷ್ಟು ಚರ್ಚೆ ಆಗುತ್ತೆ. ಜೊತೆಗೆ ಇಲ್ಲಿವರೆಗೂ ಕೂಡ ಏನಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳೆಲ್ಲರೂ ಕೂಡ ಬಂದಿರುವ ವಿಚಾರಕ್ಕೆ ನ್ಯಾಯಾಧೀಶರು ಈಗ ಹಾಜರಾತಿ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡಲಾಗುತ್ತೆ. ಸದ್ಯಕ್ಕೆ ಎಲ್ಲರೂ ಕೂಡ ನ್ಯಾಯಾಲಯದಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಪೊಲೀಸರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಕೆಲಸವನ್ನ ಮಾಡಲಾಗುತ್ತೆ. ಎಲ್ಲರೂ ನ್ಯಾಯಾಧೀಶರ ಮುಂದೆ ಕೆಲವೇ ಕ್ಷಣಗಳಲ್ಲಿ ಹಾಜರಾಗಲಿದ್ದಾರೆ. Srilakshmi.
Right, thank you Madesh ಡೀಟೇಲ್ಸ್ಗಾಗಿ. All right Madesh, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. darshan ಈಗ ಕೋರ್ಟ್ಗೆ ಹಾಜರಾಗಿದ್ದಾರೆ. ಅವರ ಸಹಚರರು ಕೂಡ ಏನು ಯಾರೆಲ್ಲ ಕೋರ್ಟ್ಗೆ ಹಾಜರಾಗಬೇಕು ಅವರೆಲ್ಲ ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಮಾದೇಶ್, ಏನಾಗಬಹುದು darshan ಭವಿಷ್ಯದ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಬಹುದು? darshan ಸಿನಿಮಾಗಳ ಶೂಟಿಂಗ್ ವಾಪಸ್ ಶುರುವಾಗಿದೆ ಕೂಡ, ಕಾನೂನಿನ ದೃಷ್ಟಿಯಿಂದ ಈ ಪ್ರಕರಣದಲ್ಲಿ ಮುಂದೆ ಏನಾಗಬಹುದು? ಆಲ್ ರೈಟ್, darshan ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ. 57ನೇ CCH ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ಏನಾಗುತ್ತೆ ಅನ್ನುವಂಥದ್ದನ್ನ ಇನ್ನು ಕಾದು ನೋಡ್ಬೇಕಾಗಿದೆ. ಇನ್ನೊಂದು ಗಂಟೆ ಅಂತೂ ಇರುತ್ತೆ ಇದು. ಎಲ್ಲ ಆರೋಪಿಗಳು ಕೂಡ ಇವತ್ತು ಹಾಜರಾಗಿದ್ದಾರೆ. ಮಿಸ್ ಮಾಡಬಾರ್ದು ಅಂತ ಈ ಹಿಂದೆ ಜಡ್ಜ್ ಹೇಳಿದ್ರು. ಸೊ ಅದೇ ರೀತಿಯಾಗಿ darshan ತಪ್ಪಿಸದೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಏನಾಗತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಾದು ನೋಡ್ಬೇಕಾಗಿದೆ. ಎಸ್, ಮಾದೇಶ್ ಮತ್ತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಯಾವ ರೀತಿ darshan ಭವಿಷ್ಯದ ಮೇಲೆ ಈ ಪ್ರಕರಣ ಇನ್ನೂ ಪರಿಣಾಮ ಬೀರಬಹುದಾ ಅಥವಾ ಬೀರಲ್ವಾ? ಏನಾಗ್ಬೋದು ಈ ಪ್ರಕರಣದಲ್ಲಿ? ಲೀಗಲಿ ಏನೆಲ್ಲ ಆಗುವ ಸಾಧ್ಯತೆಗಳು ಏನಿದೆ ಅಂತ?
ಶ್ರೀಲಕ್ಷ್ಮಿ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯದಲ್ಲಿ ಪ್ರಕರಣ ತನಿಖೆ ಆಗ್ತಿದೆ. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ತನಿಖೆ ಮಾಡಿ ಈಗಾಗಲೇ ಎರಡು ಹಂತದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ರು. ಚಾರ್ಜ್ ಶೀಟ್ ನಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಮುಖ ಎವಿಡೆನ್ಸ್ ಗಳಾಗಿರ್ಬೋದು, ಸಾಕ್ಷಿಗಳ ಹೇಳಿಕೆ, ಸುಮಾರು 130ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಜೊತೆಗೆ ಇಲ್ಲಿ ಡಿಜಿಟಲ್ ಎವಿಡೆನ್ಸ್ಗಳು ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳು ತುಂಬಾ ಮುಖ್ಯವಾಗಿ ಕೋರ್ಟ್ಗೆ ಒಪ್ಪಿಸುವಂತ ಕೆಲಸವನ್ನ ಪೊಲೀಸ್ ತಂಡ ಮಾಡಿತ್ತು. ಅವೆಲ್ಲವನ್ನು ಕೂಡ ನ್ಯಾಯಾಲಯದ ಸಮ್ಮುಖದಲ್ಲಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಟ್ರಯಲ್ ನಲ್ಲಿ ಆರೋಪಿಗಳ ವಿರುದ್ಧ ಏನೆಲ್ಲ ಸಾಕ್ಷಿಗಳು ಪತ್ತೆಯಾಗುತ್ತೆ ಅನ್ನೋದು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಟ್ರಯಲ್ ಅನ್ನು ಕೂಡ ಆದೇಶ ಮಾಡುವಂತ ಕೆಲಸವನ್ನು ಮಾಡಲಾಗುತ್ತೆ. ಅದಕ್ಕೂ ಮುಂಚೆ ಈಗ ಚಾರ್ಜ್ ಶೀಟ್ ಏನಾಗಿದೆ, ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ಅಂಶಗಳನ್ನ ಅನುಗುಣವಾಗಿ ಅದಕ್ಕೆ ಅದನ್ನ ಪರಿಗಣಿಸಿ ಈಗ ಚಾರ್ಜ್ ಫ್ರೇಮ್ ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತೆ. ಅವರವರ ಪಾತ್ರ ಏನಿದೆ, ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪಗಳೇನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿತ್ ಎವಿಡೆನ್ಸ್ ಏನಿದೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ ಪ್ರಕ್ರಿಯೆಯನ್ನ ಮೊದಲು ನ್ಯಾಯಾಲಯ ನಡೆಸುವಂತ ಸಾಧ್ಯತೆ ಇದೆ. ಈಗಾಗಲೇ ಆರೋಪಿಗಳೆಲ್ಲರೂ ಕೂಡ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಇನ್ನೂ ಕೂಡ ಜಡ್ಜ್ ಬಂದಿಲ್ಲ. ಜಡ್ಜ್ಗಾಗಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಬಂದ್ಮೇಲೆ ಜಡ್ಜ್ ಮುಂದೆ ಎಲ್ಲರ ಆರೋಪಿಗಳನ್ನು ಕೂಡ ಹಾಜರುಪಡಿಸಲಾಗುತ್ತೆ. ಅದಾದ್ಮೇಲೆ ಮುಂದಿನ ಪ್ರಕ್ರಿಯೆಗಳು ನಡೆಯುತ್ತೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಸಾಕ್ಷಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಹೈ ವಿಟ್ನೆಸ್ ಗಳಾಗಿರ್ಬೋದು ಮತ್ತೆ FSL report ಆಗಿರ್ಬೋದು, ಜೊತೆಗೆ ಆ ಒಂದು ಐಫೋನ್ ನಲ್ಲಿ ರೆಕಾರ್ಡ್ ಆಗಿದ್ದಂತ ಒಂದು ವಿಡಿಯೋ ಇಲ್ಲಿ ಪ್ರಮುಖ ಸಾಕ್ಷ್ಯ ಆಗಿ ಆಗ್ಬಹುದು ಅನ್ನುವಂತ ಕೂಡ ಸಾಧ್ಯತೆ ಇದೆ. ಈಗಾಗಲೇ ಒಂದಷ್ಟು CCTV footage ಗಳಾಗಿರ್ಬೋದು, ಅಲ್ಲಿದ್ದಂತ ಒಂದಷ್ಟು ಫೋಟೋಗಳಾಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವನ್ನೂ ಕೂಡ FSL ನಿಂದ ಪದೇ ಪದೇ ಮತ್ತೊಮ್ಮೆ ಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ಒದಗಿಸುವಂತ ಕೆಲಸವನ್ನ ತನಿಖಾ ತಂಡ ಮಾಡಿತ್ತು. ಆ ಎಲ್ಲವೂ ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಇಲ್ಲಿ ವಿಟ್ನೆಸ್ ಗಳ ಹೇಳಿಕೆ, ಜೊತೆಗೆ ಐ ವಿಟ್ನೆಸ್ ನ ಹೇಳಿಕೆ ಆಗಿರ್ಬೋದು, ಜೊತೆಗೆ ಆ ಒಂದು ಶೆಡ್ ನಲ್ಲಿ ಇದ್ದಂತ ಒಂದಷ್ಟು ಜನ ಅವತ್ತು ಇದ್ದಂತ ಒಂದಷ್ಟು ವಿಟ್ನೆಸ್ ಗಳೇನಿದೆಲ್ಲ ಆ ಒಂದು ವಿಟ್ನೆಸ್ ಗಳ ಹೇಳಿಕೆಯಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಟ್ರೈನ್ ಅಲ್ಲಿ ಏನೆಲ್ಲ ಅಂಶಗಳು.
57ನೇ CCH ಕೋರ್ಟ್ಗೆ ಡಿ ಗ್ಯಾಂಗ್ ಹಾಜರಾಗಿದೆ. ಕೋರ್ಟ್ ಹಾಲ್ ಒಳಗೆ ಪವಿತ್ರ, ಹೊರಗೆ darshan. ಪೀಠಕ್ಕೆ ಆಗಮಿಸಿದ್ದಾರೆ ನ್ಯಾಯಾಧೀಶರು. ಕೋರ್ಟ್ ಹಾಲ್ ಒಳಗಡೆ ಪವಿತ್ರ ಇದ್ದಾರೆ, ಹೊರಗಡೆ darshan ಇದ್ದಾರೆ. ಬೇರೆ ಬೇರೆ ಕೇಸ್ಗಳ ವಿಚಾರಣೆ ಕೂಡ ಆರಂಭ ಆಗಿದೆ. ಇದೀಗ darshan case ಯಾವಾಗ ಬರುತ್ತೆ ಅಂತ ಡಿ ಗ್ಯಾಂಗ್ ಕಾಯ್ತಾ ಇದೆ.